ಸೊ ಇವತ್ತಿನ ರೈಡ್ಗೆ ನಾವು ಕೋಲಾರ ಕಡೆ ಹೋಗ್ತಾ ಇದ್ದೀರಿ.
ಬನ್ನಿ, ಗಾಡಿ ಒಂಚೂರು ವಾರ್ಮಪ್ ಆಗಲಿ, ಆಗಿದ ತಕ್ಷಣ ಹಂಗೆ ಬೇಗ ಬಿಡೋಣ. ಏನು ಲೌಡ್ ಇದೆ ಗೊತ್ತಾ? SP8 ಅಲ್ವಾ? ಓ ಕ್ರೇಜಿ ಪಾಪ್ಸ್ ಬರ್ತದೆ ಹೋಗಿ. ಮುಂದೆ ನೋಡಿ ವ್ಯೂ ಹೆಂಗಿದೆ ಅಂತ. ಓಹೋ ಹೋ ಹೋ, ಬೇಜಾನ್ ಜನ ಬೈಕರ್ಸ್ ಬಂದಿದ್ದಾರೆ ಈ ಕಡೆ. ಓಕೆ, ಇವಾಗ ಬಿಡ್ತಾ ಇದ್ದೀರಿ. ಫ್ಯೂಲ್ ಇಂಜೆಕ್ಟರು, ಆಮೇಲೆ ಇದು ಶೆಲ್ಫು ಇಟ್ಕೊಂಡೇ ರೀ. ಬನ್ನಿ, ನಿಖಿಲ್ ಅವ್ರ ಗಾಡಿ ಓಡಿಸ್ಬೇಕು ಅಂದರು. ನಾವಿವಾಗ ಈ ಆ್ಯರೋ ಫುಲ್ ಸಿಸ್ಟಮ್ Z900 ಓಡಿಸೋಣ. ನಾನು ಇನ್ಲೈನ್ 4 ಎತ್ಕೊಂಬಂದಿಲ್ಲ ಅಂದ್ರೂ ನನಗೊಂದು ಇನ್ಲೈನ್ 4 ಸಿಕ್ಬಿಡುತ್ತೆ ನೋಡಿ. ಹಿಂಗೆ ಒಳ್ಳೆ ಬ್ರೇಕ್ಫಾಸ್ಟ್ ಆಗಿದೆ. ಇವಾಗ ಕಾಫಿ ಡೇ ಡೈರೆಕ್ಟ್ ಸ್ಟಾಪು. ಅಲ್ಲಿ ಒಳ್ಳೆ ವ್ಯೂ ಸಿಗುತ್ತೆ ನಮಗೆ. ಹಾಗೆ ಒಳ್ಳೆ ಕಾಫಿ ಹಾಕ್ಕೊಂಡು ಬಿಡೋದಷ್ಟೇ. ಓಹೋ, 790 ಇದೆ ಇಲ್ಲಿ, ಅದು ಗೊತ್ತೇ ಆಗಲ್ಲ ಹೋಗಿ. 790 ಕ್ರೇಜಿ ಬೈಕ್ ಅದು. ಫುಲ್ ಸಿಸ್ಟಮ್ ಆ್ಯರೋ ಹೆಂಗಿರುತ್ತೆ ಅಂತ ನೋಡೋಣ. ಆಹಾ, ಯಾವಾಗ ಓಹ್ ಕ್ರೇಜಿ ಹೆವಿ ಲೋಡ್ ಇದೆ. ಓಕೆ ಬನ್ನಿ ಓಡೋಣ. ಆಹಾ ಹಾ, ಏನೊಂದು ಸ್ವಲ್ಪದಕ್ಕೇನೆ ಹೆಂಗೆ ಕಿರ್ಚ್ಕೊಳ್ಳುತ್ತೆ. ಬಾ ಬಾ, ಏನು ಲೌಡ್ ಇದೆ ಗೊತ್ತಾ? ಓಹೋ, ಪ್ರತಾಪಣ್ಣ ಹಿಡ್ಕೊಂಡು ಕುಂತ್ಕೊಂಡ್ಬಿಟ್ಟಿದ್ದಾರೆ. ಓಹೋ, ಕ್ರೇಜಿ ಹೋಗಿ ಹೆವಿ ಕಿರ್ಚ್ಕೊಳ್ಳುತ್ತೆ. ಯಾರು ಇದೇ ಫಸ್ಟ್ ಟೈಮ್ ಓಡಿಸ್ತಾ ಇರೋದು. ನಮ್ಮ ತಿಲಕ್ ಹತ್ರನೂ ಇದೆಯಲ್ಲ Z900, ಅವನು ಕೊಟ್ಟಿದ್ದ ನನ್ನ ಗಾಡಿ ಓಡಿಸ್ ನೋಡ್ಪ ಅವನಂತ ಅವ್ರ ಮನೆ ಹತ್ರ ಹೋದಾಗ. ನಾನು ಬೇಡ ಇವಾಗ ಹೈವೇಗಳೆಲ್ಲ ಎಲ್ಲಾದರೂ ಓಡಿಸಿದ್ರೆ ಅವಾಗ ಒಳ್ಳೆ ಮಜಾ ಇರುತ್ತೆ, ಇವಾಗ ಏನಕ್ಕೆ ಅಂತ ಅಂದ್ಬಿಟ್ಟು ಸೈಲೆಂಟಾಗಿದ್ದೆ. ಇಂಥ ಎಕ್ಸಾಸ್ಟ್ ನೋಟ್ ಇರೋ ಗಾಡಿಗಳನ್ನೆಲ್ಲ ನಾರ್ಮಲ್ ರೋಡಲ್ಲಿ ಓಡಿಸೋದು ವೇಸ್ಟ್. ಇದಕ್ಕಂತಾನೆ ಒಳ್ಳೆ ಹೈವೇಗೆ ಬರಬೇಕು, ಅವಾಗೇನೆ ಈ ಗಾಡಿಗಳದ್ದು ಎಕ್ಸಾಸ್ಟು ಪರ್ಫಾರ್ಮೆನ್ಸ್ ಎಲ್ಲ ನೋಡೋಕ್ಕಾಗೋದು.
ಓಹೋ ಹೋ ಹೋ ಹೋ. ಹಯಾಬುಸಾಗೆ ಬ್ರಾಕ್ಸ್ ಹೆಂಗೋ ಆ ಥರ ಕವಾಸಾಕಿಗಳಿಗೆ ಆ್ಯರೋ. ನೀವು ZX-10R ನೋಡಿರ್ಬೋದು ಆ್ಯರೋಗಳು ಹೆಂಗೆ ಕಿರ್ಚ್ಕೊಳುತ್ತೆ ಅಂತ. Z900 ಅಷ್ಟೇ. ನೋಡಿ, ಥರ್ಡ್ ಗೇರು ಲೋ ಸ್ಪೀಡಲ್ಲಿ ಹೋಗಿದ್ದು, ಹೆವಿ ಟಾರ್ಕ್ ಇದೆ. ಸ್ಪೀಚ್ಲೆಸ್, ಎಕ್ಸ್ಟ್ರೀಮ್ ಫನ್ ಹೋಗಿ. ಆದರೆ ಕಾಪಾಡಪ್ಪ. ಟಾರ್ಕು ಅಷ್ಟೇ, ಸ್ಲೈಟ್ ಒಂಚೂರು ಥ್ರೋಟಲ್ ಹಿಡ್ದಿದ ತಕ್ಷಣ ಅಷ್ಟೇ ಹಂಗೆ ಪಿಕ್ ಆಗುತ್ತೆ. ಹೇಳ್ಬೇಕಂದ್ರೆ ನಿಖಿಲ್ ಅವರು ಹಾರ್ಲಿ ಡೇವಿಡ್ಸನ್ ಒಂದ್ಸಲಿ ಓಡಿಸ್ತೀನಿ ಅಂದರು. ಓಡಿಸಿ ಅಂದಿದ್ದಕ್ಕೆ ಬರೋವಾಗ ಎಕ್ಸ್ಟೆಂಡ್ ಮಾಡೋಣ ಅಂದರು. ಕ್ರೇಜಿ ಹೋಗಿ. ಅವ್ರು ಕೊಟ್ಟಿರಲಿಲ್ಲ ಅಂದಿದ್ರೆ ಈ ಯಾರೋ ಸೌಂಡ್ ಅಂತೂ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಗೊತ್ತು, ಜೊತೆಲೆಲ್ಲ ರೈಡಿಗೆ ಬರ್ತಾರೆ ಇವರು ತಿಲಕ್ಕೆಲ್ಲ, ಬಟ್ ರೈಡ್ ಮಾಡಿದಾಗೇನೆ ಅದ್ರದ್ದು ಟ್ರೂ ಎಕ್ಸ್ಪೀರಿಯನ್ಸ್ ಗೊತ್ತಾಗೋದು. ಎಂಥ ಮಿಷಿನ್ ಗೊತ್ತಾ, Z900 ಯಾರು ಅಂತೂ ಏಳು ಮಾಡಿಸಿದ ಜೋಡಿ. ಕವಾಸಾಕಿಗೆ ಬೆಸ್ಟ್ ಅದು. ನೋಡಿ, ಸಿಕ್ಸ್ತ್ ಗೇರಲ್ಲಿ ಇದ್ರೇ ಎಂಥ ಫನ್ ಇದೆ.
ಈ ಗಾಡಿಯಲ್ಲಿ ಏರ್ ಫಿಲ್ಟರು ಮತ್ತು ಫುಲ್ ಸಿಸ್ಟಮ್ ಆ್ಯರೋ ಇರೋದು. ಟ್ಯೂನು ಗ್ಯೂನು ಆ ಥರ ಏನೂ ಇಲ್ಲ. ಹೇಳ್ಬೇಕಂದ್ರೆ ಟ್ಯೂನ್ ಬೇಕಾಗಿಲ್ಲ. If in case ಏನಾದರೂ ಬೇಕು, ಲ್ಯಾಗ್ ಇದೆ, ಪಾಪ್ಸ್ ಬೇಕು, ಅದು ಇದು ಅಂತ ಅಂದಾಗ ಟ್ಯೂನ್ ಮಾಡಿಸಿದ್ರೆ ಬೆಸ್ಟು. ಆದರೂ ಫುಲ್ ಸಿಸ್ಟಮ್ ಅಲ್ಲ, ಫ್ರೀ ಫ್ಲೋ ಇದೆಯಲ್ಲ, ಅದರಲ್ಲೇ ಪವರ್ ಇನ್ಕ್ರೀಸ್ ತುಂಬ ಆಗುತ್ತೆ. ನಾನು ಸ್ಟಾಕು ಓಡಿಸಿದ್ದೀನಿ, ಆಕ್ರೋಪೈಸ್ ಫುಲ್ ಸಿಸ್ಟಮ್ ಓಡಿಸಿದ್ದೀನಿ ಮತ್ತು ಆ್ಯರೋ ಓಡಿಸಿದ್ದೀನಲ್ಲ, ಕಂಪೇರ್ ಮಾಡೋಕ್ಕೆ ಈಸಿಯಾಗಿದೆ. ನಮ್ಮ ಹಾರ್ಲಿ ಡೇವಿಡ್ಸನ್ನೇ ಲೌಡು ಅಂದರೆ ಇದು ಅದಕ್ಕಿನ್ನ ಲೌಡು, ಕ್ರೇಜಿ. ಓ, ಹೊಸ Z900. ನಾನು ಅವಾಗ್ಲಿಂದ ಯಾವುದೋ ಗಾಡಿ ಬರ್ತಾ ಇದೆಯಲ್ಲ ಹಿಂದೆ, ಯಾವುದಪ್ಪ ಇದು ಅಂತ ನೋಡ್ತಾ ಇದ್ದೀನಿ. ಆ ಹೆಡ್ಲೈಟ್ ಶೇಪೇ ಫುಲ್ ಚೇಂಜ್ ಆಗೋಗಿದೆಯಲ್ಲ. ಡೌನ್ ಶಿಫ್ಟು ಅಷ್ಟೇ. ಅಂದರೆ ಇದರಲ್ಲಿ ಆಟೋ ಬ್ಲಿಪ್ಪರು, ಕ್ವಿಕ್ ಶಿಫ್ಟರ್ ಬರೋದಿಲ್ಲ. ಮುಂದೆ ಇರೋ Z900 auto blipper, quick shifter, TFT display, ಏನೇನು ಬೇಕು ಹೇಳಿ. ವಾಯ್ಸ್ ಅಸಿಸ್ಟ್ ಕೂಡ ಇದೆ ಅದರಲ್ಲಿ. ಏನಿಲ್ಲ, "Hey Kawasaki, turn on sports mode" ಅಂದರೆ ಸ್ಪೋರ್ಟ್ಸ್ ಮೋಡ್ ಆನ್ ಆಗುತ್ತೆ. ಕ್ರೇಜಿ. ಹೊಸದ್ರಲ್ಲಂತೂ ಹೆವಿ ಟೆಕ್ನಾಲಜಿ ಕೊಟ್ಟಿದ್ದಾರೆ, ಬಟ್ ಲುಕ್ಸ್ ಹಂಗೆ ಕಿತ್ಕೊಂಡ್ಬಿಟ್ಟಿದ್ದಾರೆ. ಅದೊಂದು ಬೇಜಾರಾಯಿತು. ಮಹೇಶ್ ಅವ್ರ ಕಸಿನ್ ಕೂಡ ತೊಗೊಬೇಕಂತ ನೋಡ್ತಾ ಇದ್ದ, ಆದರೆ ಲುಕ್ಗೆನೆ ಅರ್ಧ ಹಿಂದೇಟ್ ಆಗ್ತಾ ಇದ್ದಾನೆ, ಏನು ಮಾಡೋದು ಅಂತ. ಅದರಲ್ಲಿ ಹೊಸ GSTಯಿಂದ 1.5 ಲಕ್ಷ ಜಾಸ್ತಿ ಆಗಿದೆ ಅಂತೆ ಹೊಸ Z900.
ಹೋಗಿ. ಬಟ್ ಇಂಜಿನ್ ಒಂದೇ ಇಟ್ಕೊಂಡಿರೋದ್ರಿಂದ ಒಂದು ಕ್ರೇಜಿ ಅಡ್ವಾಂಟೇಜ್ ಇದೆ. ಈ ಸೌಂಡ್ ಹಂಗೆ ಇರುತ್ತೆ, ಮತ್ತು ಪವರ್ ಟಾರ್ಕ್ ಇದೆಯಲ್ಲ ಡಿಟ್ಟೋ ಡಿಟ್ ಸೇಮ್ ಇದ್ದಂಗೆ ಇರುತ್ತೆ. ಬಟ್ ಒನ್ಲಿ ಥಿಂಗ್ ಏನು ಅಂದರೆ ಒಂಚೂರು ಲುಕ್ಸಲ್ಲಿ ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ, ಅಗ್ರೆಸಿವ್ನೆಸ್ ಒಂಚೂರು ಕಳ್ಕೊಳುತ್ತೆ. ಸೊ ಅದೇನೆ, ಯಾರಾದರೂ ಹೊಸದು ನೋಡ್ತಾ ಇದ್ರೆ Z900 ಇಷ್ಟೆಲ್ಲ ಚೇಂಜಸ್ ಇದೆ. ಆಹಾ, ಕ್ಯಾಮ್ರಾ ಆಫ್ ಮಾಡೋದೇ ಮರ್ತೋಗಿದ್ದೀನಿ ಹೋಗಿ ಗಾಡಿ ಓಡಿಸೋ ಇದರಲ್ಲಿ. ಒಟ್ಟಿನಲ್ಲಿ ಹೆವಿ ಗಾಡಿ ಹೋಗಿದಂತೂ. ಎಕ್ಸಾಸ್ಟ್ ಹಾಕಿದ್ರೆ ಇಷ್ಟು ಫನ್ ಇರುತ್ತಾ, ಕಂಪ್ಲೀಟ್ಲಿ ಅನ್ಎಕ್ಸ್ಪೆಕ್ಟೆಡ್ ಹೋಗಿ. ನೋಡಿ 4000ಗೆ ಹೆಂಗೆ ಕಿರ್ಚ್ಕೊಳ್ಳುತ್ತೆ ಅಂತ. ವರ್ಸಸ್ 1000 ಪರವಾಗಿಲ್ಲ, ಕಾಲು ನಿಟುಕ್ಸುತ್ತೆ. 5'10", 5'11 ಹಂಗಿದ್ದೀನಿ, ಪರವಾಗಿಲ್ಲ. ಓಕೆ, ಹೊಸ Z900 ಇದೆ, ನೋಡೋಣ ಬನ್ನಿ.
ಯಪ್ಪ, ಎಲ್ಲಿದೆ ಸ್ಟ್ಯಾಂಡು? ಗಾಡಿ ಅಂತೂ ಹೆವಿ ಫನ್ನು. ಫುಲ್ ಸಿಸ್ಟಮ್ದು ಎಕ್ಸ್ಪೀರಿಯೆನ್ಸು ಫಸ್ಟ್ ಟೈಮ್ ಆಕ್ರಪೋವಿಚ್ ಓಡಿಸಿದ್ದೀನಿ Z900, but ಇದ್ರಷ್ಟು ಲೌಡ್ ಇಲ್ಲ. ಹೆಂಗಿತ್ತು ಹಾರ್ಲಿ ಡೇವಿಡ್ಸನ್ನು? ಅದೇ ಡಿಫ್ರೆಂಟ್ ಇದು.
ಬ್ರೋ, ಏನು ಕ್ರೂಸಿಂಗ್ ಮಾಡ್ಬೋದು ಬ್ರೋ ನಿಮ್ಮ ಗಾಡೀಲಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ.
ತಿಲಕು ಅದೇ ಓಡಿಸ್ದ, ತಿಲಕುನು ಅವನು ತುಂಬ ಚೆನ್ನಾಗಿದೆ, ಹಾರ್ಲಿ ಡೇವಿಡ್ಸನ್ನೇ ಬೇರೆ ಇವೇ ಬೇರೆ ಅಂತ ಹೇಳ್ತಾ ಇದ್ದ. ಅದರಲ್ಲೇ ಒಂಥರ ಫನ್ನು ಅಂತ.
ಇವೆಲ್ಲ ನೀವು ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡಬಾರ್ದು ಆರ್ಲೆಯಲ್ಲಿ, ಏನಿದ್ರು ಕ್ರೂಸಿಂಗ್,
ಕ್ರೂಸಿಂಗು ಅಷ್ಟೇ.
just cruising,
ಇದು ಪರ್ಫಾರ್ಮೆನ್ಸು corner ಅದೇ ಅದೇ ಹೇಳಿ.
one cruising best ಅದು ಆ್ಯಕ್ಚುಲಿ. ಬಟ್ ಇನ್ನೊಂದೇನಂದರೆ ಹೈಟು, ಹೈಟ್ ಜಾಸ್ತಿ ಇರೋರು ಕಷ್ಟ ಆರ್ಲೆ.
ಹಾಂ. ಹ್ಞೂ, ತುಂಬ ಶಾರ್ಟ್ ಅಲ್ವಾ ಅದು?
ಆಲ್ರೆಡಿ ಕಾಲು ಹಿಂಗೆ ಎತ್ಕೊಂಡು ಕುತ್ಕೊಂಡಿದ್ದಾಯ್ತು.
ನಂಗೆ ಹಯಬುಸಲ್ಲೂ ಅದೇ ಫೀಲ್ ಆಗ್ತಾ ಇತ್ತು.
ಇದಾ?
ಹಯಬುಸಲ್ಲೂ ಕಾಲು ಆ ಥರ ಫುಲ್ ಬೆಂಡ್ ಮಾಡಿ ಕೂರ್ಬೇಕು ಅನಿಸ್ತಾ ಇತ್ತು ನನಗೆ.
ಹಾಂ, ನಿಮ್ಗಾ? ಸರಿ ಬನ್ನಿ, ಇಲ್ಲಿ ಕಾಫಿ ಕುಡ್ಕೊಂಡು ಹಂಗೆ ಮನೆಗೆ ಹೋಗ್ಬೋದು.
ಆ್ಯಕ್ಚುಲಿ ನೀವು ಓಡಿಸ್ದಾಗೆ ಗೊತ್ತಾಗಿದ್ದು ನನ್ನ ಗಾಡಿಯಲ್ಲಿ ಈ ಲೆವೆಲ್ ಬ್ಲಾಸ್ಟ್ ಹೋಯ್ತದೆ.
ಅದೇ ನಾವು ಓಡಿಸೋ ಬೇರೆಯವ್ರು ಓಡಿಸೋ ತನಕ ನಮಗೆ ಗೊತ್ತಾಗಲ್ಲ ಗಾಡಿ.
ನೀವು ಒಂದು ಕಡೆ ಒಂದು ಕಂಟೈನರ್ ಹತ್ರ ಒಂದು ಹಿಂಗೆ ತೊಗೊಂಡೋದ್ರಿ, ಫಸ್ಟ್ ಇವ್ರು ಪಾಸ್ ಆದ್ರೆ ನೀವು ಹಿಂದೆ ಬಂದ್ರಲ್ಲ, ಆ ಸೌಂಡ್ ನನಗೆ ಹೆವಿ ಎಕೋ ಬಂತು ಬ್ರೋ,
ಎಕೋ ಸರಿಯಾಗಿತ್ತು.
ಹೆವಿ ಎಕೋ ಬಂತು.
ನಿಮ್ಮ ಗಾಡಿಯಲ್ಲೂ ಒಳ್ಳೆ ಸೌಂಡ್ ಇಂಪ್ರೂವ್ ಆಗೋಗಿದೆ ಅಣ್ಣ, ಸೌಂಡ್ ಚೆನ್ನಾಗಿ ಕೇಳಿಸ್ತಿದೆ. ನೀವು ಬರೋದು ಗೊತ್ತಾಗುತ್ತೆ.
ಗಾಳಿ ಜುಪ್ ಅಂತ ಹೋಗ್ತಾರೆ ಪಕ್ಕದಲ್ಲಿ,
ಯಾರು? ಓ, ಭಯ ಆಗುತ್ತಾದ್ರೆ.
ಓ ಭಯ ಆಗ್ಬಿಡ್ತದೆ, ಸಡನ್ ಹೋಗ್ತಾರೆ, ಗೊತ್ತೇ ಆಗಲ್ಲ ನೀವು ಹೋಗಿರೋದು.
ಇದು ಟೈಟೇನಿಯಮೇ ಇಷ್ಟ ಆಗಿದ್ದು, ಎಲ್ಲ ಕಲರ್ ಚೇಂಜ್ ಆಗೋಗಿದೆ.
ಹೌದು.
ಹೇಳು Mahesh.
L Pavan?
Narasapura cafe coffee day.
ಏನೋ ಈ ಕಡೆ ಬಂದೇನೋ ಅಂತ ಕೇಳಿದ್ನು.
ಯಾವ ಕಡೆ?
ನಂದಿ ಕಡೆ.
ನಂದಿ ಹಿಲ್ಸ್ ಕಡೆ. ಓ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಿಟ್ಟಿದ್ಯಾ? ಸೊ ಎಸ್, ಈ ಥರ ಇತ್ತು experience full system Arrow Z900ಲ್ಲಿ. ನಿಮಗೆಲ್ಲ ಏನು ಅನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ಹಾಕಿರಿ.
ಸೊ ಕಾಫಿ ಇಳಿದಾಯ್ತು. ಮುಂದೆಗಡೆ ಒಳ್ಳೆ ವ್ಯೂ ನೋಡ್ಕೊಂಡು ಏನಿಲ್ಲ, ಓಡೋದಷ್ಟೇನೆ.